Mysuru Dasara ಉತ್ಸವದ ಅಂಗವಾಗಿ ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ನಡೆದ ದಸರಾ ಕುಸ್ತಿ ಸ್ಪರ್ಧೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ದುಸಗಿ ಗ್ರಾಮದ ಪೈಲ್ವಾನ್ ಮಂಜುನಾಥ್ ನಾಗೇಂದ್ರ ಗೌಡಪ್ಪನವರ್ ಎಪ್ಪತ್ನಾಲ್ಕರಿಂದ ಎಂಬತ್ತಾರು ಕೆಜಿ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ದಸರಾ ಕೇಸರಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಗೆದ್ದಿದ್ದಾರೆ. ಮೂರು ದಿನಗಳ ಈ ಕಠಿಣ ಸ್ಪರ್ಧೆಯಲ್ಲಿ ಮಂಜುನಾಥ್ ಗೌಡಪ್ಪನವರು ಉತ್ತಮ ಪ್ರದರ್ಶನ ನೀಡಿದರು. ಮೊದಲ ಸುತ್ತಿನ ಕುಸ್ತಿಯಲ್ಲಿ ಬೆಳಗಾವಿಯ ಗಜಾದೇಶ್ ಅವರನ್ನ ಹತ್ತರಿಂದ ಸೊನ್ನೆ ಅಂತರದಲ್ಲಿ ಸೋಲಿಸಿದರು. ಎರಡನೇ ಸುತ್ತಿನ ಕುಸ್ತಿಯಲ್ಲಿ ದಾವಣಗೆರೆಯ ಯೋಗೇಶ್ ಗೌಡ ವಿರುದ್ಧ ಹತ್ತರಿಂದ ಸೊನ್ನೆ ಅಂತರದಲ್ಲಿ ಜಯ ಸಾಧಿಸಿದರು. ಮೂರನೇ ಸುತ್ತಿನಲ್ಲಿ ಕುಸ್ತಿಯಲ್ಲಿ ಉತ್ತರ ಕನ್ನಡದ ರಾಮನ ಕಲ್ಗಟ್ಕರ್ ವಿರುದ್ಧ ಹತ್ತರಿಂದ ಸೊನ್ನೆ ಅಂತರದ ಗೆಲುವು ದಾಖಲಿಸಿದರು. ನಾಲ್ಕನೇ ಸುತ್ತಿನಲ್ಲಿ ಕುಸ್ತಿಯಲ್ಲಿ ದಾವಣಗೆರೆಯ ಧ್ಯಾನೇಶ್ ಗಲಗಲಿ ಅವರನ್ನ ಚಿತ್ ಆಧಾರದಲ್ಲಿ ಮಣಿಸಿದ್ರು. ಅಂತಿಮವಾಗಿ ಮೂವತ್ತು ನಿಮಿಷಗಳ ಕಾಲ ನಡೆದ ರೋಮಾಂಚಕ ಫೈನಲ್ನಲ್ಲಿ ಧಾರವಾಡದ ಪರಮಾನಂದ ಪೈಲ್ವಾನರನ್ನ ನಾಲ್ಕರಿಂದ ಎರಡು ಅಂತರದಲ್ಲಿ ಸೋಲಿಸಿ ದಸರಾ ಕೇಸರಿ ಪ್ರಶಸ್ತಿ ಪಟ್ಟವನ್ನು ತಮ್ಮದಾಗಿಸಿಕೊಂಡರು. ವಿಜೇತ ಪೈಲ್ವಾನ್ ಮಂಜುನಾಥ್ ನಾಗೇಂದ್ರ ಗೌಡಪ್ಪನವರಿಗೆ ಮಾಜಿ ಪೈಲ್ವಾನರು ಹಾಗೂ ಶಾಸಕ ಆರ್ ವಿ ದೇಶಪಾಂಡೆ ಅಭಿನಂದಿಸಿ ಶುಭಾಶಯಗಳನ್ನು ತಿಳಿಸಿದರು. Nikhila Surkar, K M M Kannada news, Ramanagara.